ನೇಗಿಲ ಕುಲದೊಳು ಅಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ರೈತನನ್ನ ನಮ್ಮ ದೇಶದ ಬೆನ್ನೆಲುಬು ಅಂತ ಕರಿತೀವಿ. ಆದ್ರೆ ಅದೇ ರೈತ, ದೇಶಕ್ಕೆ ಅನ್ನನ ನೀಡುವಂತ ಅದೇ ರೈತ ಇವಾಗ ತಾನು ಬೆಳೆದಂತ ಬೆಳೆಗೆ ಸರಿಯಾದ ಪ್ರಮಾಣದಲ್ಲಿ ಬೆಲೆ ಸಿಗದೇನೆ ರೋಡಿಗೆ ಇಳಿದು ಹೋರಾಟವನ್ನ ಮಾಡ್ತಾ ಇದ್ದಾನೆ ಅಂತ ಅಂದ್ರೆ ನೀವೇ ಯೋಚನೆ ಮಾಡಿ, ಆ ಜೀವಗಳು ಎಷ್ಟು ನೊಂದಿರಬೇಡ ಅಂತ. ಅನ್ನನ ನೀಡುವಂತ ಕೈಗಳು ಇವಾಗ ರಸ್ತೆಗೆ ಇಳಿದು ಹೋರಾಟ ಮಾಡ್ತಾ ಇರೋದನ್ನ ನೋಡಿದಂತ ನನಗಂತೂ ನನ್ನ ಕರುಳನ್ನ ಹಿಂಡ್ದಾಗೆ ಆಗ್ತಾ ಇದೆ. ಈ ಪೇಯ್ನ್ ಏನಾದರೂ ನಿಮಗೂ ಕೂಡ ಫೀಲ್ ಆಗಬೇಕು ಅಂತ ಅಂದ್ರೆ, ನೀವು ಒಬ್ರು ರೈತರ ಮಕ್ಕಳಾಗಿದ್ರೆ ಖಂಡಿತವಾಗ್ಲೂ ರೈತರ ಕಷ್ಟನ ನೋಡ್ಕೊಂಡು ನೀವೇನಾದ್ರೂ ಬೆಳೆದಿತ್ತು ಅಂತ ಅಂದ್ರೆ ನಿಮಗೂ ಕೂಡ ಇದೇ ತರ ಫೀಲ್ ಆಗೋದ್ರಲ್ಲಿ ಯಾವುದೇ ತರ ಡೌಟೇ ಇರೋದಿಲ್ಲ. ಅದರಲ್ಲೂ ಕೆಲವ್ರು ಅನ್ಕೊಳ್ತಾ ಇರ್ತಾರೆ, ಆ ರೈತನಿಗೆ ಹೆಂಗ್ ಕಷ್ಟ ಇರುತ್ತೆ, ಹೇಗಿದ್ರು ಅವ್ನು ಇಷ್ಟವಾಗಿರೋ ಬೆಳೆನ ಬೆಳ್ಕೊಂಡಿರ್ತಾನೆ, ಯಾರು ಹೇಳೋ ಆಗಿಲ್ಲ, ಯಾರು ಕೇಳೋ ಆಗಿಲ್ಲ, ಒಳ್ಳೆ ಲಾಭದಾಯಕವಾಗಿರೋ ಬೆಳೆನ ನೋಡಿ ಸರಿಯಾಗಿರೋ ಬೆಳೆನ ಬೆಳೆದ್ಕೊಳ್ತಾನೆ, ಬೆಳ್ಕೊಂಡು ಬಂದಂಥ ಬೆಳೆನ ಒಳ್ಳೆ ಕಾಸಿಗೆ ಮಾರಾಟ ಮಾಡಿ ನೆಮ್ಮದಿಯಾಗಿರ್ತಾನೆ ಅಂತ. ಆ ಥರ ಅನ್ಕೊಳ್ಳೋರಲ್ಲಿ ಮೊದಲಾಗಿ ಥಿಂಕ್ ಮಾಡೋರೇನೆ ಈ ರಾಜಕಾರಣಿಗಳು. ನೀವೇನಾದರೂ ಥಿಂಕ್ ಮಾಡಿರೋ ಥರ ಅದೇನಾದರೂ ನಿಜ ಆಯಿತು ಅಂತ ಅಂದರೆ, ನಮ್ಮ ರೈತರು ಬೆಳೆದಂಥ ಬೆಳೆಗೆ ಒಳ್ಳೆ ಬೆಲೆ ಸಿಕ್ಕಿ ಅವ್ರೇನಾದರೂ ಅವರು ಮಾಡಿದಂಥ ವ್ಯವಸಾಯದಲ್ಲಿ ಕೈ ಹಿಡೀತು ಅಂತ ಅಂದರೆ, ಸರಿಯಾಗಿ ಲಾಭಗಳು ಬರ್ತು ಅಂತ ಅಂದರೆ, ಈ ಥರ ನಮ್ಮ ರೈತರು ರೋಡಿಗೆ ಇಳಿಯೋದರ ಬದಲಾಗಿ ತಮ್ಮ ತಮ್ಮ ಮನೆಯಲ್ಲಿ ರಾಜನಾಗಿ ಮೆರೀತಾ ಕೂತ್ಕೊಳ್ತಾ ಇದ್ರು. ನೀವು ಊಹೆ ಮಾಡೋಕ್ಕೆ ಸಾಧ್ಯ ಆಗದೇ ಇರೋಷ್ಟು ರೈತ ಒಂದು ಬೆಳೆನ ಬೆಳಿಬೇಕಾದ್ರೆ ಅಷ್ಟು ಕಷ್ಟವನ್ನ ಪಡ್ತಾನೆ. ಮಳೆ ಬಂತು ಅಂತ ಅಂದ್ರೂ ಕೂಡ ಸಮಸ್ಯೆ, ಮಳೆ ಬರ್ಲಿಲ್ಲ ಅಂತ ಅಂದ್ರೂ ಕೂಡ ಸಮಸ್ಯೆ. ಮಳೆ ಬರ್ಲಿಲ್ಲ ಅಂತ ಅಂದ್ರೆ ಬೆಳೆಗಳಿಗೆ ನೀರಿಲ್ಲದೆ ಬೆಳೆಗಳು ನಾಶ ಆಗ್ತವೆ. ಅದೇ ಮಳೆ ಏನಾದ್ರೂ ಹೆಚ್ಚಾಗಿ ಬಂತು ಅಂತ ಅಂದ್ರೆ ಆ ಬೆಳೆಗಳಲ್ಲಿ ನೀರು ಹೆಚ್ಚಾಗಿ ನಿಂತ್ಕೊಂಡು ಅದಕ್ಕೆ ಶೀತ ಆಗಿ ಅದರಿಂದನೂ ಕೂಡ ಸಮಸ್ಯೆ ಆಗುತ್ತೆ. ಸೊ ಹೀಗಾಗಿ ಹೇಗಿದ್ರೂ ಕೂಡ ಬೆಳೆಗಳು ನಾಶ ಆಗೇ ಆಗ್ತದೆ. ಈ ಮಳೆಯನ್ನ ನಂಬ್ಕೊಂಡು ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇರಿಗೇಷನ್ ಮೆಥಡ್ ಅಂದ್ರೆ ನೀರಾವರಿ ವ್ಯವಸ್ಥೆನ ಮಾಡ್ಕೊಳ್ಳೋಣ, ಬೋರ್ನಿಂದ ನೀರನ್ನ ತಗೊಂಡು ಗದ್ದೆಗೆ ಹಾಯಿಸೋಣ ಅಂತ ಏನಾದರೂ ಅನ್ಕೊಳ್ತು ಅಂತ ಅಂದ್ರೆ ಆ ಗದ್ದೆಗೆ ನೀರಾಯಿಸೋ ಆ ಬೋರ್ವೆಲ್ಗೂ ಕೂಡ ಕರೆಂಟ್ ಬೇಕಾಗಿರುತ್ತೆ. ಕರೆಂಟ್ಗೂ ನಮ್ಮ ರೈತರಿಗೂ ಏಳೇಳು ಜನ್ಮದ ಶತ್ರು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂತ ಅಂದ್ರೆ ನಮ್ಮ ಹಳ್ಳಿ ಕಡೆ ರೈತರಿಗೆ ಕರೆಂಟ್ನ ಕೊಡೋದು ಯಾವ ಸಂದರ್ಭದಲ್ಲಿ ಅಂತ ಅಂದ್ರೆ ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 4 ಗಂಟೆ ತನಕ ಕರೆಂಟ್ನ ಕೊಡ್ತಾರೆ. ನೀವೇ ಯೋಚನೆ ಮಾಡಿ, ರಾತ್ರಿ ಅಷ್ಟೊತ್ತಿನ ರಾತ್ರಿ 10 ಗಂಟೆ, 11 ಗಂಟೆ, 12 ಗಂಟೆ, 1 ಗಂಟೆ, 2 ಗಂಟೆ, 3 ಗಂಟೆ, 4 ಗಂಟೆ ಈ ಜಾವದಲ್ಲಿ ಎಲ್ಲರೂ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇರಬೇಕಾದ್ರೆ ನಮ್ಮ ರೈತ ಮಾತ್ರ ಕಷ್ಟಪಟ್ಟು ದುಡಿತಾ ಇರಬೇಕಲ್ವಾ? ಒಂದು ಕೈಯಲ್ಲಿ ಹಗಲಿರುಳು ದುಡಿಮೆನ ಮಾಡ್ತು ಅಂತ ಅಂದ್ರೆ ಇನ್ನೊಂದು ಕೈಯಲ್ಲಿ ಸಾಲದ ಹೊರೆಯನ್ನ ಹೊತ್ಕೊಂಡಿರ್ತಾನೆ. ಇಷ್ಟೆಲ್ಲ ಕಷ್ಟಪಟ್ಕೊಂಡು ನಮ್ಮ ರೈತ ನಮಗೋಸ್ಕರ, ನಮ್ಗೆ ಅನ್ನ ಹಾಕೋದಕ್ಕೋಸ್ಕರ, ದೇಶಕ್ಕೆ ಅನ್ನ ಹಾಕೋದಕ್ಕೋಸ್ಕರ ಅದೆಷ್ಟೋ ಕಷ್ಟಗಳನ್ನ ಪಟ್ಟು ಬೆಳೆನ ಬೆಳೀತು ಅಂತ ಅಂದ್ರೆ ಅವನು ಬೆಳೆದಂತ ಆ ಒಂದು ಬೆಳೆಗೂ ಕೂಡ ಸರಿಯಾಗಿರೋ ಬೆಲೆ ಸಿಗದೆ ಅದೆಷ್ಟೋ ರೈತರು ಆತ್ಮಹತ್ಯೆಗಳನ್ನ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ರೈತರೆಲ್ಲರೂ ಸೇರಿ ನಾವು ಬೆಳೆದಂತ ಕಬ್ಬಿಗೆ ಒಳ್ಳೆ ಬೆಲೆನ ಕೊಡ್ತಾ ಇಲ್ಲ, ನಮ್ಮ ಬೆಳೆದಂತ ಬೆಳೆಗಳಿಗೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ ಅಂತ ರೈತರೆಲ್ಲರೂ ಒಂದಾಗಿ ಬೆಳಗಾವಿಯಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಒಂದ್ಸರಿ ನೀವು ಯೋಚನೆ ಮಾಡಿ, ತಾನು ಬೆಳೆದಂಥ ಬೆಳೆಗೆ ಸರಿಯಾಗಿರೋ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳಿ ರೈತರೆಲ್ಲರೂ ಹೋರಾಟ ಮಾಡ್ತಾ ಇರೋದ್ರಲ್ಲಿ ಏನಾದರೂ ತಪ್ಪಿದೆಯಾ ಅಂತ.
ಹಾಗೆ ನೀವೇ ಥಿಂಕ್ ಮಾಡಿ, ಮೊದಲೆಲ್ಲ ರೈತರಿಗೆ ಒಂದು ಟನ್ ಕಬ್ಬಿಗೆ 3200 ರೂಪಾಯಿನ ಕೊಡ್ತಾ ಇದ್ರು. ಆ ರೈತರು ಅದರಿಂದ ತೃಪ್ತಿಯಾಗಿ ಸಾಕು, ಇಷ್ಟೇ ಸಾಕು, ಇಷ್ಟೇ ಬರಲಿ, ನಮಗೆ ಆದಾಯ ಏನೋ ಬೇಕಾಗಿಲ್ಲ, ನಾವು ಬೆಳೆದಂಥ ಬೆಳೆಗಳಿಗೆ ಸರಿಯಾಗಿ ಬೆಲೆ ಸಿಕ್ಕಿದ್ರೆ ಸಾಕು ಅಂತ ಅದನ್ನ ಅಕ್ಸೆಪ್ಟ್ ಮಾಡಿದ್ರು. ಬಟ್ ಇದಾದ್ಮೇಲೆ ಕೆಲವು ವರ್ಷಗಳಾದ್ಮೇಲೆ ರೈತ ಬೆಳೆಯುವಂಥ ಉತ್ಪಾದನಾ ಖರ್ಚನ್ನ ಹೆಚ್ಚಾಗಿ ಮಾಡ್ತಾರೆ. It means ಆ ಥರ ಅಂತ ಅಂದರೆ ಗೊಬ್ಬರದ ಖರ್ಚನ್ನು ಮೊದಲು ಎಷ್ಟಿತ್ತೋ ಅದಕ್ಕಿಂತ 2-3 ಪಟ್ಟಾಗಿ ಹೆಚ್ಚನ್ನು ಮಾಡ್ತಾರೆ. ಹಾಗೆ ನೀರಾವರಿ, ಹಾಗೆ ಕರೆಂಟ್ನ ಖರ್ಚನ್ನು ಕೂಡ ಹೆಚ್ಚಾಗಿ ಮಾಡ್ತಾರೆ. ಅದೆಲ್ಲ ಅಲ್ಲದೆ ರೈತನಿಗೆ ಉಪಯೋಗಕ್ಕೆ ಬರುವಂಥ ಪ್ರತಿಯೊಂದು ವಸ್ತುಗಳ ಬೆಲೆಯನ್ನು ಏರಿಕೆ ಮಾಡ್ತಾರೆ. ಈ ಥರ ಅವರು ಬೆಲೆ ಏರಿಕೆನ ಯಾಕಾದರೂ ಮಾಡಬೇಕಾಗಿತ್ತು? ಬೇರೆದ್ರಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ಬೇರೆ ಬೇರೆ ವಸ್ತುಗಳಿಗೆ ಬೆಲೆ ಏರಿಕೆ ಮಾಡುತ್ತು ಅಂತ ಅಂದ್ರೂ ಕೂಡ ಒಂದು ನ್ಯಾಯ ಇರುತ್ತೆ ಅಥವಾ ಒಂದು ಗುರಿ ಇರುತ್ತೆ. ಅದ್ರ ಬದಲಾಗಿ ರೈತ ತಾನು ಬದುಕೋದ್ರಿಂದ ಜನರಿಗೆ ಅನ್ನವನ್ನು ನೀಡ್ತಾ ಇದ್ದಂಥ ರೈತನ ಉತ್ಪಾದನಾ ಖರ್ಚನ್ನು ಹೆಚ್ಚು ಮಾಡೋದ್ರಿಂದ ಅವ್ರಿಗೆ ಏನು ಲಾಭ ಆಗುತ್ತೆ? ಸೊ ಸರ್ಕಾರ ಈ ಥರ ರೈತರ ಉತ್ಪಾದನಾ ಖರ್ಚನ್ನು ಹೆಚ್ಚು ಮಾಡಿರೋದ್ರಿಂದ, ಏರಿಕೆ ಮಾಡಿರೋದ್ರಿಂದ ರೈತರು ಇವಾಗ ನಮಗೆ ಕೊಡ್ತಾ ಇರೋ ಒಂದು ಟನ್ಗೆ 3200 ರೂಪಾಯಿ ಸಾಲ್ತಾ ಇಲ್ಲ, ನಮಗೆ 3800 ರೂಪಾಯಿನ ಕೊಡಿ, ನಮಗೆ ಬೇಕಲೇ ಬೇಕು. ಯಾಕಂತಂದರೆ ನೀವು ಉತ್ಪಾದನೆ ಖರ್ಚನ್ನು ಹೆಚ್ಚಾಗಿ ಮಾಡಿದ್ದೀರಾ ಅಂತಂದರೆ ನಾವು ಬೆಳೆದಂಥ ಬೆಳೆಗಳು ಏನು ಸಿಗ್ತಾ ಇಲ್ಲ, ಸಾಲಗಾರರಾಗ್ತಾ ಇದ್ದೀವಿ ಅಂತ ರೈತ ಕೇಳುವಂಥ ಪ್ರಶ್ನೆಯಲ್ಲಿ ಏನಾದರೂ ತಪ್ಪಿದೆಯಾ? ಅವ್ರೇನಾದರೂ ಬೆಲೆ ಏರಿಕೆನ ಮಾಡಲಿಲ್ಲ ಅಂತ ಅಂದಿದ್ರೆ ರೈತ ಇವಾಗ ಯಾಕೆ ಹೆಚ್ಚು ಮಾಡಿ ಅಂತ ಹೋರಾಟವನ್ನ ಮಾಡ್ತಾ ಇದ್ದ? ರೈತರಿಗೆ ಬೇಕಾಗಿರೋದರ ಖರ್ಚನ್ನ ಹೆಚ್ಚಿಗೆ ಮಾಡಿ ರೈತರಿಗೆ ಇನ್ನ ಕಬ್ಬಿಗೆ 3200 ರೂಪಾಯಿ, ಒಂದು ಟನ್ ಕಬ್ಬಿಗೆ 3200 ರೂಪಾಯಿನ ಕೊಡ್ತಾ ಇತ್ತು ಅಂತ ಅಂದ್ರೆ ಎಲ್ಲಿಗೆ ಸಾಕಾಗುತ್ತೆ ಸ್ವಾಮಿ? ರೈತ ಸಾಲಗಾರನಾಗದೆ ಇನ್ನೇನಾಗ್ತಾನೆ? ರೈತ ಆತ್ಮಹತ್ಯೆ ಮಾಡ್ಕೊಳ್ದೆ ಇನ್ನೇನಾಗ್ತಾನೆ? ಪಾಪ ಅವರು ಅದೆಷ್ಟೋ ಕಷ್ಟನ ಪಟ್ಟು ಒಂದು ಆ ಬೆಳೆನ ನಂಬ್ಕೊಂಡು ಸಾಲನೆಲ್ಲ ಮಾಡಿ ಅವರವರ ಕಾಲು ಕೈಯನ್ನ ಹಿಡಿದು ದುಡ್ಡನ್ನು ತಂದು ಅದಕ್ಕೆ ಇನ್ವೆಸ್ಟ್ಮೆಂಟ್ನ ಮಾಡಿರ್ತಾರೆ. ಭೂಮಿಗೆ ಇನ್ವೆಸ್ಟ್ಮೆಂಟ್ನ ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಲಾಸ್ ಆಗೋದಿಲ್ಲ, ಪಕ್ಕ ಬಂದೇ ಬರುತ್ತೆ ಅಂತ ಒಂದು ನಂಬಿಕೆ ಮೇಲೆ ಇಟ್ಕೊಂಡಿರ್ತಾರೆ. ಆ ನಂಬಿಕೆ ಮೇಲೆ ನೀವು ಅವರ ಎದೆಗೆ ಹೊಡಿತು ಅಂತ ಅಂದರೆ ಹೇಗಾಗ್ಬೇಡ. Karma always hit back, either even positively or negatively. ಯೋಚನೆ ಮಾಡಿ, ರೈತ ಇವಾಗ ಏನಾದರೂ ಕೇಳ್ತಾ ಇದ್ದಾನೆ, 3200ರಿಂದ 3500 ರೂಪಾಯಿ ಒಂದು ಟನ್ ಕಬ್ಬಿಗೆ ಕೊಡ್ತಾ ಇದ್ರಿ, ಬಟ್ ಅದು ಸಾಕಾಗ್ತಾ ಇಲ್ಲ, ನಮಗೆ 3800 ರೂಪಾಯಿನ ಮಾಡಿ ಅಥವಾ 4000 ರೂಪಾಯಿನ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಯಾಕೆ ಕೇಳ್ತಾ ಇದ್ದಾರೆ? ನೀವು ಬೆಲೆನ ಏರಿಕೆ ಮಾಡಿರೋದ್ರಿಂದ ತಾನೇ ಕೇಳ್ತಾ ಇದ್ರು. ನೀವು ಬೆಲೆನ ಇರೋ ಜಾಗದಲ್ಲಿ ಇರ್ಸಿತ್ತು ಅಂತ ಅಂದ್ರೆ, ಬೆಲೆ ಎಷ್ಟರಲ್ಲಿ ಇತ್ತು ಅಷ್ಟರಲ್ಲಿ ಇತ್ತು ಅಂತ ಅಂದಿದ್ರೆ ರೈತ ಯಾಕೆ ಈ ತರ ಹೋರಾಟವನ್ನ ಮಾಡ್ತಾ ಇದ್ದ? ನೀವು ಬೆಲೆನ ಏರ್ಸಿದ್ದೀರಾ ಅಂತ ಅಂದ್ರೆ ಆ ಬೆಲೆಗಳಿಗೂ ಕೂಡ ಸರಿಯಾಗಿರೋ ಅಂದಾಜು ಮೊತ್ತವನ್ನ ಕೊಡ್ಲೇಬೇಕು ತಾನೆ. ಸೊ ಇವಾಗ ನಾವು ಅದ್ರ ಬಗ್ಗೆ ಕೇಳ್ತಾ ಇರೋದೇನಂತ ಅಂದ್ರೆ, ಕ್ವಶನ್ನ ಮಾಡ್ತಾ ಇರೋದೇನಂತ ಅಂದ್ರೆ, ನೀವು ಗೃಹಲಕ್ಷ್ಮಿ ಹಣ ಅಂತ ಹೇಳಿ ಮಹಿಳೆಯರಿಗೆ ತಿಂಗಳ ತಿಂಗಳ 2000 ರೂಪಾಯಿ ಅಮೌಂಟ್ನ ಕೊಡೋಕ್ಕಾಗುತ್ತೆ. ಬೇಕಾಗದೇ ಇರೋ ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತ ಹೇಳಿ ಶಕ್ತಿ ಯೋಜನೆ ಅದು ಇದು ಅಂತ ಹೇಳಿ ಅದನ್ನೆಲ್ಲ ಕೊಡೋಕ್ಕಾಗತ್ತೆ. ಬಟ್ ದೇಶದ ಬೆನ್ನೆಲುಬಾಗಿ ನಿಂತಿರೋ ಎಲ್ರಿಗೂ ಅನ್ನವನ್ನ ಕೊಡ್ತಿರೋ, ನೀವು ತಿಂತಾ ಇರೋ ಅನ್ನನ ಕೊಡ್ತಿರೋ ರೈತನಿಗೆ ಮಾತ್ರ ಅವನು ಬೆಳೆದಂಥ ಬೆಲೆಗೆ ಬೆಲೆ ಏರಿಕೆಯನ್ನ ಮಾಡೋಕೆ ಆಗ್ತಾ ಇಲ್ಲ ಅಂತ ಅಂದ್ರೆ ಯಾವ ರೀತಿ ರಾಜಕೀಯನ ನೀವು ಮಾಡ್ತಾ ಇದ್ದೀರಾ? ಓ, ಇವಾಗ ಯಾಕೆ ನೀವು ಬೆಲೆನ ಏರಿಕೆ ಮಾಡ್ತಾ ಇಲ್ಲ ಅಂತ ನನಗೆ ಇವಾಗ ಅರ್ಥ ಆಗ್ತಾ ಇದೆ. ಏನಂತ ಅಂದ್ರೆ, ಆಲ್ಮೋಸ್ಟ್ ಆಲು ರೈತ ಬೆಳೆದಂಥ ಕಬ್ಬು ಹೋಗ್ತಾ ಇರೋದು ಎಲ್ಲಿಗೆ ಹೋಗ್ತಾ ಇದೆ? ಒಂದು ಅವನು ಸರ್ಕಾರಕ್ಕೆ ಮಾರಬೇಕು ಅಥವಾ ಇನ್ನೊಂದು ಕಾರ್ಖಾನೆಗಳಿಗೆ ಮಾರಬೇಕು. ಸರ್ಕಾರಕ್ಕೆ ಮಾರ್ತಾನೆ ಅಥವಾ ಕಾರ್ಖಾನೆಗೆ ಮಾರ್ತಾನೆ ಅಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಕಾರ್ಖಾನೆಗಳು ಆಲ್ಮೋಸ್ಟ್ ಆಲು ನಮ್ಮ ಇಂಡಿಯಾದಲ್ಲಿ ಇರೋದು, ಇಂಡಿಯಾ ಬಗ್ಗೆ ಬಿಟ್ಟಾಕಿ ಕರ್ನಾಟಕದಲ್ಲಿ ಇರೋದು ಆಲ್ಮೋಸ್ಟ್ ಆಲ್ ಒಂದು 90% ಕಾರ್ಖಾನೆಗಳು ಇರೋದು ರಾಜಕೀಯದವರ ಹೆಸರಿನ ಮೇಲೆ. ಹಾಗಂತ ಅಂದರೆ ನೀವೇ ಅರ್ಥ ಆಗತ್ತೆ, ನಿಮಗೆ ಅರ್ಥ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ರಾಜಕೀಯದವ್ರು ಏನಾದರೂ ಹೆಚ್ಚನ್ನು ಬೆಲೆಯನ್ನು ಹೆಚ್ಚು ಮಾಡ್ತು ಅಂತಂದರೆ ಅವ್ರಿಗೆ ಲಾಭ ಆಗೋದಿಲ್ವಲ್ಲ. ರೈತರಿಗೆ ಏನಾದರೂ ಅವ್ರಿಗೇನು ಬೇಕು, ತಾವು ಹೊಟ್ಟೆ ತುಂಬಿಸ್ಕೊಳ್ಬೇಕು, ಅವ್ರಿಗೆ ದುಡ್ಡು ಬೇಕು. ಈ ಥರ ರೈತನಿಗೆ ಏನಾದರೂ ಅವ್ರಿಗೇನಾಗಬೇಕಾಗಿದೆ. ಇದಕ್ಕೋಸ್ಕರ 6 ದಿನ ಆಗಿದೆ, ಇವತ್ತಿಗೆ 7ನೇ ದಿನ. 7 ದಿನಗಳಾದರೂ ಕೂಡ ಅವರು ಊಟವನ್ನು ಮಾಡಿದಾರೋ ಅಥವಾ ನೀರನ್ನು ಕುಡ್ದಿದಾರೋ ಅಂತ ಯಾರೂ ಅದ್ರ ಬಗ್ಗೆ ಟೆನ್ಷನ್ನ ತಗೊಳ್ತಾ ಇಲ್ಲ. ಅವ್ರಿಗೇನು ಬೇಕು ಅಂತ ಅಂದರೆ ಈ ಬೆಲೆ ಏರಿಕೆ ಮಾಡಬಾರ್ದು. ಯಾಕೆ ಬೆಲೆ ಏರಿಕೆ ಮಾಡ್ದು ಅಂತ ಅಂದರೆ ಕಾರ್ಖಾನೆಗಳು ರಾಜಕೀಯದವ್ರದ್ದೇ ಆಗಿರೋದ್ರಿಂದ ಅವ್ರಿಗೆ ನಷ್ಟ ಆಗುತ್ತೆ. ಇವಾಗ ರೈತನಿಗೆ ಒಂದು ಟನ್ ಕಬ್ಬಿಗೆ ಕೊಡ್ತಾ ಇರೋ ಬೆಲೆ 3200 ರೂಪಾಯಿನ ಕೊಡ್ತಾ ಇದ್ದೀರಾ. ಆದರೆ ಅದೇ ಒಂದು ಕಬ್ಬಿಗೆ 3200 ರೂಪಾಯಿನ ಅವ್ರಿಗೆ ಕೊಟ್ಟು ಅದೇ ಒಂದು ಕಬ್ಬಿಗೆ ನೀವು ಮಾಡ್ತಾ ಇರೋ ಲಾಭ 7000ಕ್ಕಿಂತ ಹೆಚ್ಚಾಗಿ ಮಾಡ್ತಾ ಇದ್ದೀರಾ. ಸೊ ಇದು ಆಲ್ಮೋಸ್ಟ್ ಅಲ್ಲಿ ಯಾರಿಗೂ ಗೊತ್ತಿಲ್ಲದೆ ಇರೋದ್ರಿಂದ ಇನ್ನು ನೀವು ಸೇಫಾಗೇ ಇದ್ದೀರಾ. ಈ ಥರ ಎಲ್ಲ ಆಯಿತು ಅಂತ ಅಂದರೆ ಕಾರ್ಖಾನೆಗಳೇ ನಿಮ್ಮದು ಅಂತ ಅಂದರೆ ಪಾಪ ನಿಮಗೋಸ್ಕರ ಅವರೆಲ್ಲ ನೀವು ಅಂದ್ಕೊಂಡಿರೋ ಥರ ನಿಮಗೋಸ್ಕರ ಅವರು ಗುಲಾಮರಾಗಿ ದುಡಿತಾ ಇದ್ದಾರಲ್ವಾ. ನೀವು ಕೊಟ್ಟಷ್ಟನ್ನ ಈಸ್ಕೊಳ್ತಾರೆ, ನೀವು ಹೇಳ್ದಾಗೆ ಅವರು ಕೇಳ್ತಾರೆ, ಇನ್ನೇನು ಮಾಡೋಕ್ಕಾಗತ್ತೆ ಪಾಪ. ಅದೆಲ್ಲ ಬಿಡಿ, ಮಾಡಿದ್ದನ್ನು ಮಾರಾಯ ಅನ್ನೋ ರೀತಿ 2000 ರೂಪಾಯಿಗೋಸ್ಕರ ಅಥವಾ ಕುಡಿಯೋ ನಶೆಗೋಸ್ಕರ ತಮ್ಮ ಓಟನ್ನು ತಾವೇ ಮಾರ್ಕೊಂಡ್ರಲ್ಲ, ಅವ್ರಿಗೆ ಹೇಳಬೇಕು ನಾವು ಬುದ್ಧಿನ. ಈಗೇನು ಮಾಡೋಕ್ಕಾಗಲ್ಲ, ಕಾಲ ಕೈ ಮೀರಿದೆ. ನೀವು ಹೇಗೆ ಹೇಳ್ತೀರೋ ಆ ಥರ ನಾವು ಕೇಳಬೇಕಾಗಿದೆ ಅಷ್ಟೇ. ರೈತರನ್ನ ನೀವು ಯಾವ ಥರ ನೋಡ್ತಾ ಇದ್ದೀರಾ ಅಂತಂದರೆ ನೆನಪಿಟ್ಕೊಳ್ಳಿ, ನೀವು ತಿನ್ನುವಂಥ ಅನ್ನನೂ ಕೂಡ, ನೀವು ಹೊಟ್ಟೆಗೆ ಇವಾಗ ಏನೋ ತಿಂತಾ ಇದ್ದೀರೋ ಆ ತಿಂತಾ ಇರೋ ಅನ್ನನೂ ಕೂಡ ರೈತ ಕೊಟ್ಟಿರೋ ಭಿಕ್ಷೆ ಅಂತ ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗ್ಬೇಡಿ. ರೈತ ತಾನು ಬೆಳೆದಂಥ ಕಬ್ಬಿಗೆ ನಿಮ್ಮ ಕೈಯಲ್ಲಿ 3800 ರೂಪಾಯಿನ ಸರಿಯಾಗಿ ಅವ್ರು ಎಷ್ಟು ಕೇಳ್ತಾ ಇದ್ದಾರೆ, ಜಸ್ಟ್ 3800 ರೂಪಾಯಿ ಕೇಳ್ತಾ ಇದ್ದಾರೆ. ಆ 3800 ರೂಪಾಯಿನೇ ನಿಮಗೆ ಜಾಸ್ತಿ ಆಯಿತು ಅಂತ ಅಂದರೆ ಅವರು ಪಡ್ತಾ ಇರೋ ಕಷ್ಟಕ್ಕೆ ಲೆಕ್ಕನೇ ಇಲ್ವಾ, ಅವರು ಪಡ್ತಾ ಇರೋದಕ್ಕೆ ಬೆಲೆನೇ ಇಲ್ವಾ? ಕರೆಂಟ್ ಅಂತ ಅಂದರೆ ಕರೆಂಟ್ ಸೌಲಭ್ಯ ಇಲ್ಲ, ನೀರಾವರಿಯ ವ್ಯವಸ್ಥೆ ಇಲ್ಲ, ಸರಿಯಾಗಿ ಮಳೆ ಬರ್ತಾ ಇಲ್ಲ. ಇಷ್ಟೆಲ್ಲ ಕಷ್ಟದಲ್ಲೂ ದೇಶಕ್ಕೆ ಅನ್ನ ನೀಡುವಂಥ ರೈತನ ಕಷ್ಟ ಏನ್ರಿ ಆಗಬೇಕು? ನೀವೇ ಯೋಚನೆ ಮಾಡಿ. ನಿಮ್ಗೇನಾದರೂ ಆ 3800 ರೂಪಾಯಿ ರೈತರಿಗೆ ಕೊಡಬೇಕು ಅಂತ ಅಂದರೆ ಅದೇನಾದರೂ ಜಾಸ್ತಿ ಆಯಿತು ಅಂತ ನಿಮ್ಗೇನಾದರೂ ಅನ್ನಿಸ್ತು ಅಂತ ಅಂದರೆ, ಪ್ರತಿ ರೈತನು ಮಣ್ಣಿನ ಮೇಲೆ ಅವನು ಕಣ್ಣೀರನ್ನ ಇಡ್ತಾ ಇದ್ದಾನಲ್ಲ, ಆ ಕಣ್ಣೀರಿನ ಬೆಲೆ ಆ 3800ಕ್ಕಿಂತ ಹೆಚ್ಚಾಗಿಯೇ ಇರುತ್ತೆ. So karma always hit back, either even positively or negatively. ಯಾರನ್ನೇ ನೋಯಿಸಿದ್ರು ಕೂಡ ದೇಶಕ್ಕೆ ಅನ್ನ ನೀಡುವಂಥ ರೈತನ್ನ ಯಾವುದೇ ಕಾರಣಕ್ಕೂ ನೋಯಿಸಬಾರ್ದು ಅಂತ ಹೇಳ್ತಾರೆ. ಜೈ ಜವಾನ್, ಜೈ ಕಿಸಾನ್.